ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಯಾವುದೇ ಕಾರಣಕ್ಕೂ ಚುನಾವಣೆಯಿಂದ ಹಿಂದೆ ಸರಿಯಲ್ಲ, ಕರಾರುವಕ್ಕಾಗಿ ನುಡಿದ ನಾರಾ ಪ್ರತಾಪ್ ರೆಡ್ಡಿ. ಉಪರಾಷ್ಟ್ರಪತಿಗಳಿಗೆ ಅವಮಾನ, ರಾಹುಲ್ ಗಾಂಧಿ ಕ್ಷಮೆ ಕೇಳಲು ಒತ್ತಾಯಿಸಿ ಬಿಜೆಪಿ ಪ್ರತಿಭಟನೆ. ಅನಧಿಕೃತ ಕ್ಲಿನಿಕ್ಗಳ ಮೇಲೆ ಆರೋಗ್ಯ ಇಲಾಖೆ ದಾಳಿ, ಎರಡು ಕ್ಲಿನಿಕ್ ಒಂದು ಲ್ಯಾಬ್ ಸೀಸ್ ಮಾಡಿದ ಅಧಿಕಾರಿಗಳು. ವಾರ್ತೆಗಳ ವಿವರ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಸದನದಲ್ಲಿ ಭಾರತದ ಉಪರಾಷ್ಟ್ರಪತಿ ಜಗದೀಶ್ ಧನ್ಕರ್ ಅವರನ್ನ ಅವಮಾನಿಸಿರುವುದನ್ನು ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಅವರು ಸಂಸತ್ ಅಧಿವೇಶನದಲ್ಲಿ ಭಾರತದ ಉಪರಾಷ್ಟ್ರಪತಿ ವಿಡಿ ಜಗದೀಶ್ ಧನ್ಕರ್ ಅವರನ್ನ ಅವಮಾನಿಸಿರುವುದನ್ನು ಖಂಡಿಸಿ ಜಿಲ್ಲಾ ಬಿಜೆಪಿ ಘಟಕದ ಪದಾಧಿಕಾರಿಗಳು ನಗರದ ರಾಯಲ್ ವೃತ್ತದಲ್ಲಿ ಜಮಾವಣೆಗೊಂಡು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ನ ಸದಸ್ಯ ವೈಎಂ ಸತೀಶ್ ಪ್ರತಿಭಟನೆಯ ಉದ್ದೇಶವನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆಯ ಸದಸ್ಯರಾದ ಇಬ್ರಾಹಿಂ ಬಾಬು, ರಾಮಾಂಜನಿ, ಪುಷ್ಪಲತಾ, ಕಮ್ಮರ್ಚೆಡ್ ಅಂಜನಿ, ಉಪ್ಪಾರ್ ಸಿದ್ದೇಶ್, ಮೋಹನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಾವು ಪ್ರೊಟೆಸ್ಟ್ ಮಾಡಿರೋದು ನಮ್ಮ ಭಾರತ ದೇಶದ ಉಪರಾಷ್ಟ್ರಪತಿಯವರು ಅವಮಾನ ಆಗಿದೆ. ಉಪರಾಷ್ಟ್ರಪತಿ ಅವರ ಹೆಸರು ಜನ್ಕರ್ ಜಗದೀ ಜಗದೀಪ್ ಧನ್ಕರ್ ಧನ್ಕರ್ ಅವರು. ಅವರಿಗೆ T M C M P ಒಬ್ಬರು ಸಂಜಯ್ ಬ್ಯಾನರ್ಜಿ ಅಂತ, ಅವರು ಹೌಸಿಂದ ಎಕ್ಸ್ಪೆಲ್ ಆದಮೇಲೆ ಹೌಸ್ ಹೊರಗಡೆ ಬಂದು ಅವರು ಅವ್ರ ಮೇಲೆ ಮಿಮಿಕ್ರಿ ಮಾಡಿ ಅವ್ರನ್ನ ಅವಮಾನ ಮಾಡ್ ಮಾಡ ಮಾಡೋ ಸಂದರ್ಭದಲ್ಲಿ ಮಾನ್ಯ ರಾಹುಲ್ ಗಾಂಧಿ ಅವರು ಅದನ್ನ ವಿಡಿಯೋ ತಗೊಂಡು ನಗ್ತಾ ಇದ್ರು. ಈ ಇದನ್ನ ನಾವು ಖಂಡಿಸ್ತೇವೆ. ಉಪರಾಷ್ಟ್ರಪತಿ ಇರೋದು ಒಂದು ಸಂವಿ ಸಂವಿಧಾನದ ಪೋಸ್ಟ್ ಅದು. ಅದನ್ನ ಯಾರು ಯಾರಿಗೂ ಹಕ್ಕಿಲ್ಲ ಅದನ್ನ ಇನ್ಸಲ್ಟ್ ಮಾಡೋಕ್ಕೆ, ಆ ಪೋಸ್ಟಿಗೆ ಅವಮಾನ ಮಾಡಲಿಕ್ಕೆ. ಅದಕ್ಕೆ ಅದ್ರ ಇದರಿಂದನೇ ನಾವು ಇವತ್ತು ಇಲ್ಲಿ ballariಯಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ನಾವು ತೀವ್ರ ಖಂಡಿಸ್ತೇವೆ ಇದನ್ನ. ಮತ್ತು ನಾವು ಅವರಿಬ್ಬರೇ, ಮಾನ್ಯ ರಾಹುಲ್ ಗಾಂಧಿ ಆಯಿತು, ಮಾನ್ಯ ಸಂಜಯ್ ಬ್ಯಾನರ್ಜಿ ಅವರು ಉಪರಾಷ್ಟ್ರಪತಿಯವರಿಗೆ ಅಪಾಲಜಿ ಕೇಳಬೇಕಂತ ನಾವು ತೀವ್ರ ಒತ್ತಾಯ ಮಾಡ್ತೀವಿ.
ಡಿಸೆಂಬರ್ ಇಪ್ಪತ್ಮೂರರ ಏಕಾದಶಿ ಪ್ರಯುಕ್ತ ಪುರಾತನ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಆಯೋಜನೆ ಮಾಡಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ನಾರಾ ಪ್ರತಾಪ್ ರೆಡ್ಡಿ ತಿಳಿಸಿದರು. Ballari ನಗರದ ಎಸ್ಜೆಟಿ ಕಾಲೇಜಿನ ಹತ್ತಿರ ತಮ್ಮ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಮಾಹಿತಿ ನೀಡಿದ ನಾರಾ ಪ್ರತಾಪ್ ರೆಡ್ಡಿ ಅವರು, ಏಕಾದಶಿ ಪ್ರಯುಕ್ತ ಪುರಾತನ ಕಾಲದ ರೂಪನಗುಡಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಪೂಜೆಗೆ ರಾಜ್ಯದ ಹಲವು ಜಿಲ್ಲೆಗಳಿಂದ ಭಕ್ತರು ಆಗಮಿಸಿ ದರ್ಶನ ಪಡೆಯಲಿದ್ದಾರೆ ಎಂದರಲ್ಲದೆ ಇನ್ನಿತರ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಇದೇ ವೇಳೆ ಪತ್ರಕರ್ತರು ರಾಜಕೀಯ ವಿಚಾರವಾಗಿ ಪ್ರಶ್ನಿಸಿದಾಗ ಯಾವುದೇ ಕಾರಣಕ್ಕೂ ಚುನಾವಣೆಯಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ ಎಂದು ಘಂಟಾಘೋಷವಾಗಿ ತಿಳಿಸಿದರು.
ಸರ್, ಈಗ ಪಾರ್ಟಿನಲ್ಲಿ ಇದ್ದೀವಿ, ಪಕ್ಷದಲ್ಲಿ ಇದ್ದೀವಿ, ಇನ್ನು ಕೇಳ್ತಾ ಇದ್ದೀವಿ, ನೋಡ್ತೀವಿ. ಇನ್ನು ಬೇರೆ ಬೇರೆ ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಔಟ್ಸೈಡಿಂದ. ನೋಡೋಣ, ಇನ್ನು ಟೈಮ್ ಇದೆ. ಎನ್ರೋಲ್ಮೆಂಟ್ ಅಂತೂ ನಿಲ್ಲಿಸಲ್ಲ, it's enrolment ಅಂತೂ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ರೆಬಲ್ ಕಾಂಗ್ರೆಸ್ ಒಂದು
ಸರ್, ನೀವು ಏನಾದರೂ ಅಂದ್ಕೊಳ್ಳಿ, ನನಗೇನು ತಕರಾರಲ್ಲ. ನಾನು ಚುನಾವಣೆ ಕಂಟೆಸ್ಟ್ ಮಾಡೋದಂತೂ final. Question does not arise, ವಾಪಸ್ ಹೋಗೋ ಪ್ರಶ್ನೆ ಇಲ್ಲ.
ಚುನಾವಣಾ ಸ್ಪರ್ಧೆ ಖಚಿತ.
ಖಚಿತ ಆದರೆ ನಿಶ್ಚಿತ ಆಗೋದು, ಇಲ್ಲದ್ರೆ ಖಚಿತ ಆಗಿಲ್ಲ ಅಂತ ಹೇಳಿದ್ರೆ ಎಷ್ಟು ದಿವಸ ಇದು ಮಾಡೋಕ್ಕಾಗುತ್ತೆ? ನಾವು ಕಂಟೆಸ್ಟ್ ಮಾಡೇ ಮಾಡ್ತೀವಂತ ಹೇಳಿದ್ದಕ್ಕೆ ಇಷ್ಟು ಎನ್ರೋಲ್ಮೆಂಟ್ ಆಗಿದ್ರಿ ಅಖಂಡ ಬಳ್ಳಾರಿ ಜಿಲ್ಲೆದಲ್ಲಿ. ಇಲ್ಲ ಅಂತ ಹೇಳಿದರೆ ಈ ಮೊಮೆಂಟಮ್ ಬರ್ತಿದ್ದಿಲ್ಲ.
ಬರ್ತಿದ್ದಿಲ್ಲ ಸರ್, ಅದು ನೀವು ಸ್ಪೆಷಲ್ ಕೇರ್ ತೊಗೊಂಡ್ರಂತೆ.
ಅಲ್ಲ ಅಲ್ಲ ಅದನ್ನೇ ಹೇಳ್ತೀನಿ. ಅಲ್ಲ, ನಾನು ಟಿಕೆಟ್ ಬಂದರೆ ನಾನು ಕಂಟೆಸ್ಟ್ ಮಾಡ್ತೀನಪ್ಪ, ಟಿಕೆಟ್ ಬಂದಿಲ್ಲ ಅಂದರೆ ನಾನು ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದರೆ ಇಷ್ಟು ಎನ್ರೋಲ್ಮೆಂಟ್ ಆಗ್ತಿದ್ದಿಲ್ಲ. ನಾಳೆ ಎಂಬುದನ್ನು ನಾವು ಆಶಾದಾಯಕವಾಗಿ ಮಾಡಬೇಕಂತ ಈಗ ನಾವು ಈಗ ಈಗ ಸ್ಟಾರ್ಟ್ ಮಾಡ್ತಿದ್ವಿ. ಈಗ ಜಾಬ್ ಮೇಲೆ ಯಾಕೆ ಮಾಡಬೇಕು? ಗೌರ್ಮೆಂಟ್ ಅಂದ್ರೆ ಯಾವುದು ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಸಿಗಲ್ಲ. ಸಿಕ್ಕರೆ ಪೇಪರ್ ಲೀಕೇಜು, ಅದು ಸ್ಕ್ಯಾಂಡಲು, ಸುಡುಗಾಡು ಆಗಿ ನಿಂತೋಗ್ಬಿಡ್ತವೆ. ಇನ್ನು ಅನಿವಾರ್ಯವಾಗಿ ಏನು ಮಾಡಬೇಕು? ಪ್ರೈವೇಟೇ ಮಾಡಬೇಕು. ಪ್ರೈವೇಟ್ ಜಾಬ್ ಮೇಲೆ ನಮ್ಮ ಟ್ರಸ್ಟಿಂದ ಮಾಡ್ತೀವಿ. ಫೆಬ್ರವರಿ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ. ಬಳ್ಳಾರಲ್ಲಿ ಒಂದು, ಹೊಸಪೇಟೆನೋ koppala ಇಲ್ಲಿ ಅಲ್ಲೊಂದು ಮಾಡ್ತೀವಿ. ಒಂದು ಒಂದು ಐನೂರು ಮಂದಿಗೆ ನೌಕರಿ ಕೊಡಿಸೋದಾದರೆ ಅಷ್ಟಾದರೂ ಎಫರ್ಟ್ ನಾವು ಮಾಡ್ತೀವಲ್ಲ. ಈಗ ಲಾಸ್ಟ್ ಆರು ವರ್ಷದಿಂದ ಗೆದ್ದು ಹೋದ ಈ ಕಡೆ ಬಳ್ಳಾರಿ ಯಾರನ್ನ ನಿಮ್ಮಲ್ಲಿ ಬಂದು ಪ್ರೆಸ್ ಮೀಟರ್ ಕೂತ್ಕೊಂಡು ಇವ್ರು ಯಾರಪ್ಪ ಅಂದ್ಕೊಂಡು ನಿಮಗೂ ಗೊತ್ತಾಯಿಲ್ಲ. ಅಲ್ಲ, ಆ ಭಾಗ್ಯ ನಿಮಗಿಲ್ಲ. ತಿರುಪತಿ ತಿಮ್ಮಪ್ಪನ ದರ್ಶನ ಆತ್ ಸ್ವಾಮಿ, ಹೋಗ ಅಂಥ ಭಾಗ್ಯವಂತನೀಗ ಒಂದು ಏನಾಗಿದೆ, ನಮ್ಮ ಬಳ್ಳಾರಿ ದೌರ್ಭಾಗ್ಯನೋ ಇನ್ನೊಂದು ಗೊತ್ತಿಲ್ಲ. ಅಲ್ಲಿ ಇಲ್ಲಿ ಅವ್ರೇನು ಮಾಡ್ತಾರೆ, ಪದವೀಧರ ಕ್ಷೇತ್ರ ಎಮ್ ಎಲ್ ಸಿ ಅವರೇ, teachers constituency M L C ಅವರೇ. ಅವ್ರು ಸರಿಯಾಗಿ ನಮ್ಮ ವೀಕ್ನೆಸ್ಗಳು ಗೊತ್ತು. ನಮ್ಮ ನಾಲ್ಕು ಜಿಲ್ಲೆ ವೀಕ್ನೆಸ್ಗಳು ಏನು ಮಾಡ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಜಾತಿ ಅಂತನೋ ಪಕ್ಷ ಅಂತನೋ ಉಪಜ ಏನೋ ಒಂದು ತಗೊಂಬಂದು ಇಟ್ಟು ಇಲ್ಲಿ ನಮ್ಮಲ್ಲಿ ಬೆಂಕಿ ಹಚ್ಚಿ ನಮ್ಮ ನಮ್ಮ ಲೀಡರ್ಗಳಿಗೆ ರಾತ್ರಿ ರಾತ್ರಿ ಹಿಂಗೆ ಹುರಿದುಂಬಿಸಿ ಇಲ್ಲಿ ಉಳಿ ಹಿಂಡು ಹೋಗ್ಬಿಡ್ತಾರೆ. ನಮ್ಮವ್ರು ಕೂಡ ಆಯ್ ತಗ ನಮ್ಮ ಮೇಲೆ ಫಸ್ಟ್ ಇದ್ದ ಕತ್ತಿ ಕತ್ತಿ ಅವರು ಅವ್ರ ವಿರುದ್ಧ ಮೇರೆ ನಮ್ಮ ವಿರುದ್ಧ ಫಸ್ಟ್ ಕತ್ತಿ ಮೇರಿತಾರೆ. ಇದು ಪರಿಸ್ಥಿತಿ. ಬಟ್ ಈಗ ಭಾಳಷ್ಟು ಮಂದಿಗೆ ಈಗ ಅವೇರ್ನೆಸ್ ಬರ್ತಾ ಇದೆ, ಇಲ್ಲ ಹೆಂಗಾನ ಮಾಡಿ ನಮ್ಮ ಭಾಗದವ್ರು ಮಾಡ್ಕೋಬೇಕಂತ ಅವೇರ್ನೆಸ್.
ಅನಧಿಕೃತ ಕ್ಲಿನಿಕ್ ಹಾಗೂ ಲ್ಯಾಬ್ಗಳ ಮೇಲೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿ ಎರಡು ಕ್ಲಿನಿಕ್ ಹಾಗೂ ಒಂದು ಲ್ಯಾಬ್ ಅನ್ನ ಸೀಸ್ ಮಾಡಿ ನೋಟಿಸ್ ಜಾರಿ ಮಾಡಿದ್ದಾರೆ. vijayanagara ಜಿಲ್ಲೆಯ hospete ನಗರದಲ್ಲಿ ಅನಧಿಕೃತ ಕ್ಲಿನಿಕ್ ಹಾಗೂ ಲ್ಯಾಬ್ಗಳ ಮೇಲೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ತಂಡ ದಿಢೀರ್ ದಾಳಿ ನಡೆಸಿ ಎರಡು ಕ್ಲಿನಿಕ್ ಹಾಗೂ ಒಂದು ಲ್ಯಾಬ್ಗಳನ್ನ ಸೀಸ್ ಮಾಡಿದ್ದು, ಎರಡು ಕ್ಲಿನಿಕ್ಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಡಿಎಚ್ಒ ಮಾರ್ಗದರ್ಶನದಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣದ ಆಯುರ್ವೇದಿಕ್ ಚಿಕಿತ್ಸಾಲಯದ ವೈದ್ಯ ಡಾಕ್ಟರ್ ಕೆಎಚ್ ಗುರುಬಸವರಾಜ್ಗೆ ಸೇರಿದ ಕ್ಲಿನಿಕ್ ಅನ್ನ ಸೀಸ್ ಮಾಡಿದರು. ಅಲ್ಲದೆ ಸರ್ಕಾರಿ ಆಯುಷ್ ಇಲಾಖೆಗೆ ಸೇರಿದ ಔಷಧಗಳು ದಾಳಿ ವೇಳೆ ಸಿಕ್ಕಿವೆ. ಹಾಗಾಗಿ ಗುರುಕೃಪಾ ಮೆಡಿಕಲ್ನನ್ನು ಕೂಡ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿಗಳ ತಂಡ ಸೀಸ್ ಮಾಡಿದೆ. ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಮೊತ್ತದ ಆಯುಷ್ ಇಲಾಖೆಯ ಔಷಧಗಳು ದಾಳಿಯ ವೇಳೆ ಸಿಕ್ಕಿವೆ. ಸರ್ಕಾರಿ ಇಲಾಖೆಗೆ ಸೇರಿದ ಔಷಧಗಳನ್ನು ಕಂಡು ಅಧಿಕಾರಿಗಳ ತಂಡವೇ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ನಗರದ ballari ರಸ್ತೆಯಲ್ಲಿ ಬರುವ ಕ್ಲಿನಿಕ್ ಯೊಂದರ ಮೇಲೆ ದಾಳಿ ನಡೆಸಿ ಅದನ್ನು ಸೀಸ್ ಮಾಡಲಾಗಿದೆ. ಡಾಕ್ಟರ್ ಶ್ರೀನಿವಾಸ್ ಎಂಬುವರು ಬಿಎಎಂಎಸ್ ಎಂದು ಹೇಳಿಕೊಂಡರೂ ಮೇಲ್ನೋಟಕ್ಕೆ ಅವರ ಪ್ರಮಾಣ ಪತ್ರಗಳು ಸರಿಯಾಗಿಲ್ಲ ಎಂಬುದು ಕಂಡುಬಂದಿದೆ. ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಎಂಪಿ ದೊಡ್ಮನಿ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಡಿ ಭಾಸ್ಕರ್, ಆರೋಗ್ಯ ನಿರೀಕ್ಷಣಾಧಿಕಾರಿ ಧರ್ಮನಗೌಡ ಮತ್ತಿತರರಿದ್ದರು. ಡಿಸೆಂಬರ್ ಇಪ್ಪತ್ಮೂರರಿಂದ ಇಪ್ಪತ್ತೈದರವರೆಗೆ ninasam ಧಾತ್ರಿ ನಾಟಕಗಳ ಪ್ರದರ್ಶನವನ್ನ ಬಳ್ಳಾರಿಯಲ್ಲಿ ಆಯೋಜಿಸಲಾಗಿದೆ ಎಂದು ರಂಗತೋರಣದ ಕಾರ್ಯದರ್ಶಿ ಪ್ರಭುದೇವ್ ಕಪಗಲ್ಲು ತಿಳಿಸಿದರು. ballari ನಗರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ರಂಗತೋರಣದ ಕಾರ್ಯದರ್ಶಿ ಪ್ರಭುದೇವ್ ಕಪಗಲ್ಲು, ಇದೇ ಡಿಸೆಂಬರ್ ಇಪ್ಪತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ನಗರದ moka ರಸ್ತೆಯ ಅಟಲ್ ಬಿಹಾರಿ ವಾಜಪೇಯಿ ನಗರದ ರಂಗತೋರಣದ ಕಲಾಮಂದಿರದಲ್ಲಿ ಪ್ರತಿದಿನ ಸಂಜೆ ಆರು ಮೂವತ್ತಕ್ಕೆ ninasam ಧಾತ್ರಿ ನಾಟಕಗಳ ಸಂಸ್ಥೆಗಳಿಂದ ಸಾಮಾಜಿಕ ನಾಟಕಗಳ ಪ್ರದರ್ಶನ ನಡೆಯಲಿದೆ ಎಂದು ತಿಳಿಸಿದರು.
ಎಲ್ಲರಿಗೂ ತಿಳಿದಿರುವಂತೆ ರಂಗತೋರಣ ಕಳೆದ ಹದಿನೈದು ವರ್ಷಗಳಿಂದಲೂ ಕೂಡ ನಾಟಕ ಕೇವಲ ಮನರಂಜನೆಗಲ್ಲ, ಮನೋವಿಕಾಸಕ್ಕೆ ಅನ್ನುವಂತಹ ಧ್ಯೇಯವನ್ನು ಸದಾ ಪ್ರತಿಪಾದಿಸ್ತಾ ಬಂದಿದೆ. ವಿದ್ಯಾರ್ಥಿ ನಾಟಕೋತ್ಸವವನ್ನು ಮೊದಲುಗೊಂಡು ಕರ್ನಾಟಕದಲ್ಲಿ ಆಗುವಂತಹ ಅತ್ಯುತ್ತಮ ನಾಟಕಗಳನ್ನು ballari ನಗರದ ಪ್ರೇಕ್ಷಕರು ನೋಡಬೇಕು ಅನ್ನುವಂತಹ ಆಶಯದೊಂದಿಗೆ ಅನೇಕ ಮೈಸೂರು ಮಲ್ಲಿಗೆ ರೀತಿ ಸೇರಿದಂತೆ ನಟನ ಮಂಡ್ಯ ರಮೇಶ್ ಅವರ ನಾಟಕಗಳು, ಹೀಗೆ ಹತ್ತು ಹಲವು ತಂಡಗಳ ನಾಟಕಗಳನ್ನು ಇಲ್ಲಿ ಪ್ರದರ್ಶಿಸಿ ಹಿಂದೆ ಪ್ರದರ್ಶಿಸಲಾಗಿದೆ. ಅದೇ ರೀತಿ ninasam ಕೂಡ ತನ್ನ ತಿರುಗಾಟದ ಅಂಗವಾಗಿ ballari ಜಿಲ್ಲೆಗೆ ಆಗಮಿಸ್ತಾ ಇದೆ. ಇದು ಈಗಾಗಲೇ sandur ಮತ್ತು ಸಿರುಗುಪ್ಪಗಳಲ್ಲಿ ಪ್ರದರ್ಶನ ನಡೀತಾ ಇದೆ.
ಆಯ್ತು ಸರ್, sandur ಆಗಿರ್ಬೇಕು.
sandur ಸಂಡೂರಿಗೂ ಮತ್ತು ಸಿರುಗುಪ್ಪದಲ್ಲಾಗಿದೆ. ನಂತರ ಕನ್ನಡ ವಿಶ್ವವಿದ್ಯಾಲಯ, ನಂತರ ಬಳ್ಳಾರಿಗೆ ಆಗಮಿಸಿದೆ. ವಿಶೇಷ ಅಂದರೆ ninasam ಕಳೆದ ಮೂರ್ನಾಲ್ಕು ದಶಕಗಳಿಂದ ಇಡೀ ರಾಜ್ಯಾದ್ಯಂತ ತಿರುಗಾಟ ಮಾಡ್ತಾ ಇದೆ. ಅದರಲ್ಲೂ ಬಹಳ ವಿಶೇಷ ಅಂತಂದರೆ ಇಡೀ ತಿರುಗಾಟದಲ್ಲಿ ಸುಮಾರು ಎಂಬತ್ತು ಎಂಬತ್ತೈದು ಸ್ಥಳಗಳಲ್ಲಿ ಪ್ರದರ್ಶನ ಆಗುತ್ತೆ. ಅದರಲ್ಲಿ ಅತಿ ಹೆಚ್ಚು ಪ್ರದರ್ಶನಗಳು ಕಾಣೋದು ಅಂತಂದರೆ ballari ಜಿಲ್ಲೆಯಲ್ಲಿ. ಕಳೆದ ವರ್ಷ
ಎಲ್ಲ ತಾಲೂಕು ಮಾಡ್ತಿದ್ರು ಸರ್, ಈಗ ಹೆಂಗಿದೆಯೋ ಗೊತ್ತಿಲ್ಲ.
ಏನು ಸರ್?
ಎಲ್ಲ ತಾಲೂಕುಗಳಲ್ಲಿ ಆಗ್ತಾ ಇತ್ತು ಈ ಹಿಂದೆ, ಈಗ ಹೇಗಿದೆಯೋ ಗೊತ್ತಿಲ್ಲ.
ಹಾಂ, ಎಲ್ಲ ತಾಲೂಕುಗಳಾಗ್ತದೆ. ಈಗಿಲ್ಲ ಈಗಿಲ್ಲ ಇಡೀ ಒಟ್ಟು ಎಂಬತ್ತು ಸ್ಥಳಗಳಲ್ಲೇ ಆಗೋದದು.
ನಮ್ಮ ಜಿಲ್ಲೆನಲ್ಲಿ ಈಗ sandur, ಸಿರುಗುಪ್ಪ, ballari ಅಷ್ಟೇ
ಅಲ್ಲ, ಇನ್ನು ಕನ್ನ hospete ಇದೆ, ಕನ್ನಡ ವಿಶ್ವವಿದ್ಯಾಲಯ ಇದೆ.
ಅಲ್ಲ ಸರ್, ನಮ್ಮ ಜಿಲ್ಲೆ ಅಲ್ಲ ಅದು, ಆ ಜಿಲ್ಲೆ ಆಯಿತು.
ಹಾಂ, ಈಗ ನಮ್ಮ ಜಿಲ್ಲೆ. ಹಾಂ, ಆದರೂ
ಅಲ್ಲ, ಕಂಪ್ನಿ ಏನಾದ್ರು ಮಾಡ್ತಿದ್ದಾರ ಅಂತ ದೂರ ಕಂಪ್ಲಿ kurugodu ಎಲ್ಲ
ballari ಯಲ್ಲಿ ಏಳು, ಕಳೆದ ಸಾರಿ ballari ಜಿಲ್ಲೆಯಲ್ಲಿ ಏಳು ಸ್ಥಳಗಳಲ್ಲಿ ಪ್ರದರ್ಶನ ಆಯಿತು. ಹಾಗೆ ಹಾಂ ಇಡೀ ballari ಜಿಲ್ಲೆ ಅದರಲ್ಲಿ ಸುಮಾರು ನಾಲ್ಕು ಕಡೆಗಳಲ್ಲಿ ರಂಗತೋರಣನೇ ಪ್ರದರ್ಶನ ಏರ್ಪಡಿಸಿತ್ತು.
ಎಲ್ಲ ballari ಜಿಲ್ಲೆ.
ಸಿರಿದರಗಡ್ಡೆ, ಚೇಳಗುರ್ಕಿ ಈ ರೀತಿ. ಹಾಗೆ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತು ಇಲ್ಲ, ಈ ಸಲ ballari ಒಂದೇ.
ಈ ಸರಿ ಏನಿಲ್ಲ ಸರ್ ತಾವು ballari
ballari ನಗರದಲ್ಲಿ ಬರುವ ಡಿಸೆಂಬರ್ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮೂರು ದಿನಗಳ ಕಾಲ ಈ ನಾಟಕೋತ್ಸವವನ್ನು ಏರ್ಪಡಿಸಿದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ನೀನಾಸಂನ ಪದವೀಧರರು ಮತ್ತು ನಮ್ಮ ballari ಜಿಲ್ಲೆಯವರೇ ಆದಂತಹ ಸಿರಿಗೇರಿ ಮಂಜುನಾಥ್ ಅವರು ನಿರ್ದೇ ಅವರ ತಂಡ ಧಾತ್ರಿ ರಂಗಸಂಸ್ಥೆ ಅನ್ನುವಂತಹ ತಂಡ ಒಂದು ಅವರ ತಂಡದ ಅವ್ರದ್ದು ಕೂಡ ಒಂದು ತಿರುಗಾಟ ನಡೀತಾ ಇದೆ. ಇನ್ನೊಂದು ವಿಶೇಷ ಅಂತಂದರೆ ನೀನಾಸಂನ ನಂತರ ಅತಿ ಹೆಚ್ಚು ನಾಟಕ ಪ್ರದರ್ಶನಗಳು, ತಿರುಗಾಟದ ನಾಟಕ ಪ್ರದರ್ಶನ ನಡೆಯೋದು ಧಾತ್ರಿ ರಂಗಸಂಸ್ಥೆದು, ಸಿರಿಗೇರಿ ಮಂಜು ಅವರದ್ದು.
ಸಿರಿಗೇರಿ
ಅವರು ಕಳೆದ ಹತ್ತು ವರ್ಷಗಳ ಹಿಂದೆಯೇ ನೀನಾಸಂ ಪದವೀಧರರಾದ ನಂತರ ಬಹಳ ಒಳ್ಳೆಯ ನಾಟಕಗಳನ್ನು
ಸರ್ ಅವರು ಸುತ್ತಾಟ ಮಾಡ್ತಿದ್ರು, ಮಾಡ್ತಾ ಇಲ್ಲ.
ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ. ನಾಳೆ ಚನ್ನಪಟ್ಟಣದಲ್ಲಿ ನಡೆಯುತ್ತೆ. ಚನ್ನಪಟ್ಟಣ ಮುಗಿಸ್ಕೊಂಡು ballari ಗೆ ಆಗಮಿಸ್ತಾ ಇದ್ದಾರೆ ಅವರು. ಅವರು ಒಂದು ಮಹಂತೇಶ್ ರಾಮದುರ್ಗ ಕರ್ನಾಟಕ ನಾಟಕ ಅಕಾಡೆಮಿಯ ಯುವ ಪ್ರಶಸ್ತಿಯನ್ನು ಪಡೆದಂಥವರು, ಬಹಳ ಅವರು ನೀನಾಸಂ ಪದವೀಧರರು. ಅವರ ಒಂದು ನಾಟಕ ಇಪ್ಪತ್ತ್ಮೂರನೇ ತಾರೀಕು ಸೋರುತಿಹದು ಸಂಬಂಧ ಅನ್ನುವಂಥದ್ದು. ಇವತ್ತಿನ ಆಧುನಿಕ ಕಾಲದಲ್ಲಿ ಮನುಷ್ಯ ಸಂಬಂಧ, ಸಹಜ ಸಂಬಂಧಗಳೇನಿರಬೇಕು, ಆ ಸಂಬಂಧಗಳಿಗೆ ಸ್ಪಂದಿಸದೆ ಒಂದು ಯಾಂತ್ರಿಕವಾದಂಥ ಜೀವನವನ್ನು ಏನು ನಡೆಸ್ತಾ ಇದ್ದಾರೆ ಅದನ್ನು ಪ್ರತಿಬಿಂಬಿಸುವಂತಹ ಒಂದು ನಾಟಕ. ಆ ನಾಟಕವನ್ನು ಸುಮಾರು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಮಹಾಂತೇಶ್ ರಾಮದುರ್ಗ ಅವರೇ ಬರೆದಿದ್ದರೂ ಕೂಡ ಈ ಹತ್ತು ವರ್ಷಗಳಲ್ಲಿ ಏನೇನು ಬದಲಾವಣೆಗಳು ಕಂಡಿದೆ ಅದು ಆದರೂ ಕೂಡ ಇವತ್ತಿಗೂ ಪ್ರಸ್ತುತ ಅನ್ನಿಸುವಂತಹ ಒಂದು ಕಥಾವಸ್ತುವನ್ನು ಹೊಂದಿರುವಂತಹ ಸೋರುತಿಹದು ಸಂಬಂಧವನ್ನು ಧಾತ್ರಿ ರಂಗಸಂಸ್ಥೆ ಸಿರಿಗೇರಿ ಅವರು ಮೊದಲನೇ ದಿನ ಪ್ರದರ್ಶನ ಮಾಡ್ತಾರೆ. ಅವತ್ತು ನಮ್ಮ ಭಾಗದವರೇ ಅಂದರೆ ವಾಜಪೇಯಿ ಬಡಾವಣೆಯ ರಂಗತೋರಣ ಏನು ನಿರ್ಮಾಣ ಹಂತದಲ್ಲಿರುವ ಕಟ್ಟಡದಲ್ಲೇ ಈ ನಾಟಕ ಈ ನಾಟಕೋತ್ಸವವನ್ನು ನಾವು ಆಯೋಜನೆ ಮಾಡಿದ್ದೀವಿ. ರಂಗತೋರಣ ಕಲಾಮಂದಿರದಲ್ಲೇ ಇದು ನಡೆಯೋದಿದೆ. ಅವತ್ತು ಆ ಭಾಗದ ಮುಖಂಡರಾದಂಥ ಹಿಂದಿನ ಪಾಲಿಕೆ ಸದಸ್ಯರಾದಂಥ ಮಲ್ಲನಗೌಡರು ಈ ನಾಟಕೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಆ ಭಾಗದವರೇ ಆದಂತಹ ವಾಜಪೇಯಿ ನಗರದ ಭೀಮೇಶ್ ಸ್ವಾಮಿ ಮತ್ತು ಸಂಜೀವ್ ಪ್ರಸಾದ್ ಅವರು ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಎರಡನೇ ದಿನ ಇಪ್ಪತ್ತ್ಮೂ ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ನೀನಾಸಂನ ತಿರುಗಾಟದ ಎರಡು ನಾಟಕಗಳ ಪ್ರದರ್ಶನ ಆಗೋದಿದೆ. ಮೊದಲನೇ ದಿನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರ ಜಾನಪದ ಏನು ನಾಟಕ ಇದೆ, ಸಾಹಿತ್ಯದ ಒಂದು ನಾಟಕ. ಆ ನಾಟಕ ಹುಲಿಯ ನೆರಳು ಅನ್ನುವಂತಹ ನಾಟಕವನ್ನು ಅವತ್ತು ಪ್ರದರ್ಶನ ಆಗೋದಿದೆ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ರಚಿಸಿರುವಂತಹ ಈ ನಾಟಕವನ್ನು ಹಿರಿಯ ರಂಗಕರ್ಮಿಗಳಾದಂಥ ಕೆ ಜಿ ಕೃಷ್ಣಮೂರ್ತಿಯವರು ನಿರ್ದೇಶನ ಮಾಡಿದ್ದಾರೆ. ನೀನಾಸಂ ತಿರುಗಾಟದ ಇಪ್ಪತ್ತ್ಮೂರನೇ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಾವಿದರು ಈ ನಾಟಕವನ್ನು ಪ್ರದರ್ಶನ ಮಾಡ್ತಾರೆ. ಹಾಗೆ ಇಪ್ಪತ್ತೈದನೇ ತಾರೀಕು ಒಂದು ಇಂಗ್ಲೀಷ್ ನಾಟಕ, ಅದು ಲೂಯಿ ನಿಕೋಸ್ ಅನ್ನುವಂತಹ ಸಾಹಿತಿಗಳು ಬರೆದಿರುವಂಥ ನಾಟಕ. ಅದನ್ನು ನಟರಾಜ್ ಹೊನ್ನಳ್ಳಿಯವರು ಕನ್ನಡಕ್ಕೆ ತಂದಿದ್ದಾರೆ. ಇದು ದಕ್ಷಿಣ ಆಫ್ರಿಕಾದಲ್ಲಿ ಇರುವಂತಹ ಜನಾಂಗೀಯ ಭೇದ ಏನಿದೆ ಅದರ ವಿರುದ್ಧ ನಡೆದಂತಹ ಒಂದು ವಿದ್ಯಾರ್ಥಿ ಆಂದೋಲನದ ಕುರಿತಾಗಿರುವಂತಹ ನಾಟಕ. ಬಹಳ ವಿಶೇಷವಾಗಿ ಬೇರೆ ಬೇರೆ ತಂತ್ರಗಳನ್ನು ಬಳಸಿ ಈ ನಾಟಕವನ್ನು ತಂದಿದ್ದಾರೆ. ಈ ನಾಟಕವನ್ನು K G Shwetarani, K H Shwetarani ಅನ್ನುವಂತಹ ರಂಗಕರ್ಮಿಗಳು ನಿರ್ದೇಶನ ಮಾಡಿದ್ದಾರೆ. ಕಳೆದ ಮೂರು ವರ್ಷಗಳು ಅಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನೀನಾಸಂನ ತಿರುಗಾಟದ ನಾಟಕಗಳಿರಲಿಲ್ಲ. ಕರೋನಾ ಹಿನ್ನೆಲೆಯಲ್ಲಿ ಒಂದು ವರ್ಷ ನೀನಾಸಂನ ತರಬೇತಿಯೇ ನಡೀಲಿಲ್ಲ ಶಾಲೆ. ಅದಾದ ನಂತರ ಈ ವರ್ಷ ಮತ್ತೆ ಆರಂಭ ಆಗಿದೆ. ಅದಕ್ಕೋಸ್ಕರ ಒಂದು ಬಹಳ ಮೂರು ವರ್ಷಗಳ ನಂತರ ಕಲಾವಿದರು ಏನು ಕಾಯ್ತಾ ಇದ್ರು, ಪ್ರತಿ ವರ್ಷ ನೀನಾಸಂನ ನಾಟಕಗಳು ಬರ್ತವೆ ಅಂತಂದರೆ ಇಡೀ ರಾಜ್ಯದಲ್ಲಿ ಒಂದು ಕುತೂಹಲ, ಒಂದು ಪ್ರೇಕ್ಷಕರಲ್ಲಿ ಒಂದು ಕುತೂಹಲ ನೆಲೆ ನೆಲೆಗೊಂಡಿರ್ತದೆ. ಆ ಕುತೂಹಲವನ್ನು ಮೂರು ವರ್ಷಗಳ ಕಾಯಿಸಿ ಈ ವರ್ಷ ನೀನಾಸಂನ ತಿರುಗಾಟ ಬಂದಿದೆ. ಆ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರದ ಪ್ರೇಕ್ಷಕರು, ಕಲಾಭಿಮಾನಿಗಳು ಎಲ್ಲರೂ ಕೂಡ ಈ ನಾಟಕವನ್ನು ಈ ನಾಟಕಗಳನ್ನು ವೀಕ್ಷಣೆ ಮಾಡಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತೇನೆ. ಇಡೀ ಜಗತ್ತಿನ ರಂಗಭೂಮಿಯ ಭೂಪಟದಲ್ಲಿ ಒಂದು ವಿಶಿಷ್ಟವಾದಂಥ ಸ್ಥಾನವನ್ನು ನಮ್ಮ ರಾಜ್ಯಕ್ಕೆ ತಂದುಕೊಟ್ಟಿರುವಂತಹ ನೀನಾಸಂ ಏನಿದೆ, ಹೆಗ್ಗೋಡು, ಒಂದು ಒಂದು ಸಣ್ಣ ಹಳ್ಳಿಯನ್ನು ಇಡೀ ವಿಶ್ವದಲ್ಲಿ ಹೆಗ್ಗೋಡು ಅನ್ನುವಂಥದ್ದನ್ನು ಎಲ್ಲ ರಂಗಕರ್ಮಿಗಳು ಇವತ್ತು ಗುರುತಿಸ್ತಾರೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಬಳ್ಳಾರಿ ನಗರದ ಕಲಾವಿ ಕಲಾಭಿಮಾನಿಗಳು, ನಾಗರಿಕರು ಎಲ್ಲರೂ ಕೂಡ ಈ ನಾಟಕಗಳನ್ನು ವೀಕ್ಷಣೆ ಮಾಡಿ ನೀನಾಸಂನ ತಿರುಗಾಟವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ವಿನಂತಿಸ್ತೇನೆ.
ಇದೇ ತಿಂಗಳ ಮೂವತ್ತೊಂದರೊಳಗೆ ಇ ಕೆವೈಸಿ ಮಾಡಿಸದಿದ್ದರೆ ಸಿಲಿಂಡರ್ ವಿತರಣೆ ಬಂದ್ ಆಗಲಿದೆಯಂತೆ. ಅದಕ್ಕಾಗಿ ಜನರು ಬೆಳಿಗ್ಗೆಯಿಂದಲೇ ಕ್ಯೂ ನಿಂತು ಕಾಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇದು ಬ್ಯಾಂಕ್ ಖಾತೆ, ಪಡಿತರ ಅಕ್ಕಿ, ಬೆಳೆ ವಿಮೆ, ಬೆಳೆ ಪರಿಹಾರ ಸೇರಿದಂತೆ ಸರ್ಕಾರಿ ಸೌಲಭ್ಯಗಳ ದುರ್ಬಳಕೆಗೆ ಕಡಿವಾಣ ಹಾಕಲು E K Y C Aadhaar link ಕಡ್ಡಾಯ ಮಾಡುತ್ತಿದ್ದು, ಅದರಂತೆ ಈಗ ಅಡುಗೆ ಅನಿಲ ಸಂಪರ್ಕ ಫಲಾನುಭವಿಗಳಿಗೂ E K Y C Aadhaar link ಕಡ್ಡಾಯ ಮಾಡಿರುವುದರಿಂದ ಅಡುಗೆ ಅನಿಲ ವಿತರಣೆ ಮಾಡುವ ಅಂಗಡಿ ಮುಂದೆ ಸರದಿ ಸಾಲಿನಲ್ಲಿ ನಿಂತು ಇ ಕೆವೈಸಿ ಮಾಡಿಸಲು ಮುಗಿಬಿದ್ದಿದ್ದಾರೆ. ಪಡಿತರ ಅಕ್ಕಿ, ಅಡುಗೆ ಅನಿಲ, ಬೆಳೆ ಪರಿಹಾರ, ಬೆಳೆ ವಿಮೆ ಫಲಾನುಭವಿಗಳ ಹೆಸರಿನಲ್ಲೂ ಸರ್ಕಾರಿ ಸೌಲಭ್ಯ ಪಡೆಯುತ್ತಿದ್ದವರಿಗೆ ಇ ಕೆವೈಸಿಯಿಂದ ಬ್ರೇಕ್ ಬೀಳಲಿದೆ. ಸರ್ಕಾರ ಫಲಾನುಭವಿಗಳ ಆಧಾರ್ ಕಾರ್ಡ್ ಹಾಗೂ ಹೆಬ್ಬಟ್ಟಿನ ಗುರುತು ಪಡೆಯುವ ಮೂಲಕ ಸರ್ಕಾರಿ ಸೌಲಭ್ಯಗಳಿಗೆ ಇ ಕೆವೈಸಿ ಕಡ್ಡಾಯ ಮಾಡಿದೆ. ಗೃಹ ಬಳಕೆ ಸಿಲಿಂಡರ್ ಸಂಪರ್ಕ ದುರ್ಬಳಕೆಯಾಗುವುದನ್ನು ತಪ್ಪಿಸಲು ಗ್ರಾಹಕರ ಇ ಕೆವೈಸಿ ಅಪ್ಡೇಟ್ ಮಾಡುವಂತೆ ಕೇಂದ್ರ ಸರ್ಕಾರ ಗ್ಯಾಸ್ ಏಜೆನ್ಸಿಗಳಿಗೆ ಸೂಚನೆ ನೀಡಿದೆ. ಗ್ರಾಹಕರ ಬೆರಳು ಗುರುತು ಮತ್ತು ಮುಖಚಹರೆಯನ್ನು ಮಾತ್ರ ಪರಿಗಣಿಸಿ ಇ ಕೆವೈಸಿ ಅಪ್ಡೇಟ್ ಮಾಡಬೇಕೆಂದು ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಸಚಿವಾಲಯ ತೈಲ ಕಂಪನಿಗಳಿಗೆ ಎರಡು ವಾರದ ಹಿಂದೆ ಆದೇಶ ಮಾಡಿದ್ದು, ವರ್ಷಾಂತ್ಯದೊಳಗೆ ಪೂರ್ಣಗೊಳಿಸಬೇಕು ಎಂದು ಸೂಚನೆ ನೀಡಿದೆ ಅಂತೆ. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಗ್ರಾಹಕರೊಬ್ಬರು, ಬೆಳಗ್ಗೆ ಐದು ಗಂಟೆಗೆ ಬರುವ ಬಳಕೆದಾರರು ಮೈಕೊರೆಯುವ ಚಳಿಯಲ್ಲೂ ನಡುಗುತ್ತಾ ಸರತಿ ಸಾಲಿನಲ್ಲಿ ನಿಂತು ಕಾಯುವಂತಹ ಪರಿಸ್ಥಿತಿ ಇದೆ. ಈಗ ನೀಡಿರುವ ಗಡುವು ಸಾಲುವುದಿಲ್ಲ, ಇನ್ನಷ್ಟು ಗಡುವು ವಿಸ್ತರಣೆ ಮಾಡಬೇಕು ಎಂದು ಒತ್ತಾಯಿಸಿದರು.
ಅದಕ್ಕೋಸ್ಕರ ಮೂವತ್ತೊಂದು ಡಿಸೆಂಬರ್ ಲಾಸ್ಟ್ ಕೊಟ್ಟಿರೋದ್ರಿಂದ ಜನಗಳಿಗೆ ತುಂಬ ತೊಂದರೆ ಆಗ್ತಿದೆ. ರಾತ್ರಿ ನಾಲ್ಕು ಗಂಟೆಗೆ ಬಂದು ಕುಂತಿರ್ತಕ್ಕಂಥ ಸ್ನೇಹಿತರೆಲ್ಲ ಅಲ್ಲಿ ಕುಂತಿದ್ದಾರೆ. ಅದರಲ್ಲಿ ಸರ್ವರ್ ಬ್ಯುಸಿ ಇರ್ತತೆ, ಹೆಬ್ಬೆಟ್ಟು ತಗೊಂಬೋದಿಲ್ಲ, ವಯಸ್ಸಾಗಿರೋದು ಹೆಬ್ಬೆಟ್ಟು ತಗೊಂಬೋದಿಲ್ಲ. ಆಮೇಲೆ ಹತ್ತು ತಡ ಅದನ್ನು ಹಾಕಿದ್ರು ಕೂಡ ನಿಮ್ಮದು ಬರಲಿಲ್ಲ ಬರಲಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಬೇರೆ ಏನಾದರೂ ಮಾರ್ಗ, ಇದು ಕಣ್ಣಿಂದಾಗಲಿ ಬೇರೆ ಆಗಲಿ ತಗೊಂಡು, ಇಲ್ಲಾಂದರೆ ಒ ಟಿ ಪಿಯನ್ನು ತಗೊಂಡು ನಮಗೆ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾನು ಸ ಕೇಂದ್ರ ಸರ್ಕಾರದಲ್ಲಿ ಕೇಳ್ಕೊಂತೀನಿ. ಯಾಕೆ ಅಂತ ಹೇಳಿದರೆ ಹೆಣ್ಮಕ್ಳು ನಾಲ್ಕು ಗಂಟೆಗೆ ಬಂದು ಕುತ್ಕೊತಾರೆ, ಇಲ್ಲಿ ಹುಳ ಉಪ್ಪಡೆ ಇದ್ದರೂ ಕೂಡ ಅದು ಏನು ಅದು ಲೆಕ್ಕಕ್ಕೆ ಬರ್ದಂಗೆ ಇದು ಮಾಡ್ತಾರೆ.
ಚಳಿ ಬೇರೆ, ಚಳಿ.
ಗ್ಯಾಸಿಂದ ಮಾತ್ರ ನೀವೇನು ಕಾನೂನು ಮಾಡಿದರೆ ನಾವು ಒಪ್ತೀವಿ, ಆದರೆ ಈ ಕಾನೂನನ್ನು ಸೊಡಲಿಸಿ ನಮಗೆ ಈಗ ಯಾರಿದ್ದಾರೆ ಅವರಿಗೆ ಬೇಕಿದ್ರೆ ಕಾರ್ಡನ್ನು ಅವ್ರು ತಗೊಳ್ಳಿ, ಒ ಟಿ ಪಿ ತಗೊಳ್ಳಿ. ಬರೀ ಹೆಬ್ಬೆಟ್ಟು ಅಂತ ಹೇಳಿದರೆ ಈಗ ವಯಸ್ಸಾಗಿ ನಂದೇ ವಯಸ್ಸಾಗಿದೆ, ನಾಲ್ಕು ತಡ ಬಂದಿದ್ದೀನಿ, ನನಗೆ ಹೆಬ್ಬೆಟ್ಟುಗಳೇ ಬಂದಿಲ್ಲ. ಈಗ ಹೆಬ್ಬೆಟ್ಟು ಬಂದಿಲ್ಲ ಸರ್, ನಾವೇನು ಮಾಡೋಣ, ಇನ್ನೊಂದು ತಡ ಬರ್ರಿ ಇನ್ನೊಂದು ತಡ ಬರ್ರಿ ಅಂತಾರೆ. ಅಲ್ಲಿ ಅಷ್ಟೊತ್ತಿಗೆ ಸರ್ವರ್ ಸರ್ವರ್ ಬ್ಯುಸಿ ಆಗುತ್ತತೆ. ಇಂಥ ತೊಂದರೆಗಳಾಗ್ತಿದ್ದಾವೆ. ಕೇಂದ್ರ ಸರ್ಕಾರ ಗಮನಿಸಿ ಇದ್ರ ಬಗ್ಗೆ ಒಂದು ಮಾಡ್ಕೊಂಡು ಪ್ರತಿದಿನಾನು ಬಂದು ಇಲ್ಲಿ ಕಾದು ಅವ್ರ ಕೂಲಿ ಆಗಲಿ ಅವ್ರ ಮನೆ ಕೆಲಸ ಆಗಲಿ ತುಂಬ ತೊಂದರೆ ಆಗ್ತಿದೆ. ಇದನ್ನೆಲ್ಲ ಗಮನ ಇಟ್ಕೊಂಡು ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಒಳ್ಳೆ ಕಾನೂನನ್ನು ಮಾಡಿ ಈ ಡೇಟನ್ನು ಮುಂದುವರಿಸಿ ಬೇರೆ ಒಂದು ಸುಲಭ ಆಗಿರ್ತಕ್ಕಂಥ ಮಾರ್ಗವನ್ನು ಕಲ್ಪಿಸ್ಕೊಡ್ಬೇಕಾಗಿ ಆ ಕೇಂದ್ರ ಸರ್ಕಾರದಲ್ಲಿ ವಿನಂತಿ ಮಾಡ್ತೇನೆ.
ಕಾರಟಗಿ ಪಟ್ಟಣದ ಆರಾಧ್ಯ ದೈವ ಶ್ರೀ ವೀರಭದ್ರ ದೇವರ ಮತ್ತು ಶ್ರೀ ಶರಣಬಸವೇಶ್ವರರ ಕಾರ್ತಿಕೋತ್ಸವವು ನೂರಾರು ಮಹಿಳೆಯರ ಸಮ್ಮುಖದಲ್ಲಿ ಸಂಭ್ರಮದಿಂದ ಜರುಗಿತು. ಕಾರಟಗಿ ಪಟ್ಟಣದ ಆರಾಧ್ಯ ದೈವ ಶ್ರೀ ವೀರಭದ್ರ ದೇವರ ಮತ್ತು ಶ್ರೀ ಶರಣಬಸವೇಶ್ವರರ ಕಾರ್ತಿಕೋತ್ಸವವು ನೂರಾರು ಮಹಿಳೆಯರ ಸಮ್ಮುಖದಲ್ಲಿ ಸಂಭ್ರಮದಿಂದ ಜರುಗಿದ್ದು, ಶ್ರೀ ವೀರಭದ್ರೇಶ್ವರ ದೇವರಿಗೆ ಹಾಗೂ ಶ್ರೀ ಶರಣಬಸವೇಶ್ವರ ದೇವರಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವ ಪತ್ರಾರ್ಚನೆ, ಮಹಾಮಂಗಳಾರತಿ ಜರುಗಿತು. ನಂತರ ಸಂಜೆ ಮಹಿಳೆಯರು ಮತ್ತು ನೆರೆದಿದ್ದ ನೂರಾರು ಭಕ್ತರಿಂದ ಕಾರ್ತಿಕ ಸಹಸ್ರ ದೀಪೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಶ್ರೀ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತಾದಿಗಳು ನೈವೇದ್ಯ, ಕಾಯಿ, ಕರ್ಪೂರವನ್ನ ಅರ್ಪಿಸಿದರು. ಸಹಸ್ರ ಕಾರ್ತಿಕ ದೀಪೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ವೀರಭದ್ರೇಶ್ವರ ದೇವರ ಹಾಗೂ ಶ್ರೀ ಶರಣಬಸವೇಶ್ವರ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದರು.
ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಈ ವೇಳೆ ದೇವಸ್ಥಾನದ ಭಕ್ತಾದಿಗಳು ಸಂತೋಷ್ ಆಚಾರಿ, ಪ್ರಧಾನ ಅರ್ಚಕ ಮುತ್ತಯ್ಯ ಸ್ವಾಮಿ ಮಾತನಾಡಿ, ಸಹಸ್ರ ಕಾರ್ತಿಕ ದೀಪೋತ್ಸವಕ್ಕೆ ಪಟ್ಟಣದ ನೂರಾರು ಮಹಿಳೆಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಎಂದರು. ಈ ಸಂದರ್ಭದಲ್ಲಿ ರುದ್ರಮುನಿ ಸ್ವಾಮಿ, ಶಿವಶರಣಯ್ಯ ಸ್ವಾಮಿ, ಶಂಕರಯ್ಯ ಸ್ವಾಮಿ, ಜಗದೀಶಪ್ಪ ಅವರಾದಿ, ಸೋಮನಾಥ ಸ್ವಾಮಿ, ಸುಂಕದ್ ನಾಗರಾಜ್, ಶಿವಪ್ಪ ಚೀನಿವಾಲರ ಮತ್ತಿತರರು ಉಪಸ್ಥಿತರಿದ್ದರು. ಗುಬ್ಬಿ ತಾಲೂಕಿನ ಕಡಬ ಪಂಚಾಯಿತಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ಗ್ರಾಮ ಸಭೆ ಹಾಗೂ ಮಕ್ಕಳ ಸಂತೆ ಮೇಳೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗುಬ್ಬಿ ತಾಲೂಕಿನ ಕಡಬ ಪಂಚಾಯಿತಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಆಯೋಜಿಸಿದ್ದ ಮಕ್ಕಳ ಗ್ರಾಮ ಸಭೆ ಹಾಗೂ ಮಕ್ಕಳ ಸಂತೆ ಮೇಳೆ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಲೇಪೇಕ್ಷಪ್ಪ ಉದ್ಘಾಟಿಸಿ ಮಾತನಾಡಿ, ಮಕ್ಕಳ ಗ್ರಾಮ ಸಭೆ ಎಂಬುದು ದೇಶದಲ್ಲಿಯೇ ವಿಶೇಷವಾಗಿದ್ದು, ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡುವ ಮೂಲಕ ಪ್ರತಿಯೊಬ್ಬರೂ ಮಕ್ಕಳನ್ನ ಗೌರವಿಸಬೇಕು ಎಂದು ತಿಳಿಸಿದರು.
ಬಗ್ಗೆ ಕೇಳ್ಬೇಕು. ಚೈಲ್ಡ್ ರೈಟ್ಸ್ ಅಂತ ಏನ್ ಹೇಳ್ತೀವಲ್ಲ, ಆ ಹಕ್ಕುಗಳ ಬಗ್ಗೆ ಕೇಳ್ಬೇಕು, ನಿಮ್ಮ ಸುರಕ್ಷತೆಯ ಬಗ್ಗೆ ಕೇಳ್ಬೇಕು, ಅವು ಚರ್ಚೆ ಆಗ್ಬೇಕು. ನೆಕ್ಸ್ಟ್ ಮೂರನೇ ಸುತ್ತಲ್ಲಿ ಏನ್ ಕೇಳ್ತೀರಿ? ನಮ್ಗೆ ಅವೆಲ್ಲ ದೊರಕಲಿಕ್ಕೆ ಹಿಂದಿನ ಸಭೆಯಲ್ಲಿ ಏನಾಗಿದೆ ಅವೆಲ್ಲ ದೊರಕಿದಾವ ಅನ್ನೋ ಅಂತದ್ರ ಬಗ್ಗೆ ಪ್ರಶ್ನೆ ಆಗ್ಬೇಕು. ಈ ಮೂರು ಮುಖ್ಯವಾದ ಸುತ್ತುಗಳು ಈ ಗ್ರಾಮ ಸಭೆಯ ಬಹುಮುಖ್ಯವಾದ ಅಜೆಂಡಾಗಳಾಗಿರ್ತವೆ. ದಯಮಾಡಿ ಮಕ್ಕಳು ಆ ನಿಟ್ಟಿನಲ್ಲಿ ಇದ್ ಮಾಡ್ಬೇಕು. ಸೊ ಬಹಳ ವಿಶೇಷವಾಗಿ ನಮ್ಮ ಗ್ರಾಮ ಸಭೆಯನ್ನ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಮಿತ್ರರಾಗಿರ್ತಕ್ಕಂಥ ನಟರಾಜ್ ಮತ್ತು ಅವರ ಸಿಬ್ಬಂದಿ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಅವ್ರಿಗೆ ವಿಶೇಷವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೇನೆ.
ಪಿಡಿಒ ನಟರಾಜ್ ಮಾತನಾಡಿ, ಮಕ್ಕಳ ಹಕ್ಕುಗಳ ರಕ್ಷಣೆ ಹಾಗೂ ಮಕ್ಕಳ ರಕ್ಷಣೆಗೆ ಪಂಚಾಯಿತಿಯಿಂದ ಪ್ರಮುಖ ಆದ್ಯತೆ ನೀಡಲಾಗಿದೆ ಎಂದರು.
ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಿ ಏನೊಂದು ಆಡಳಿತ ಆಡಳಿತಾತ್ಮಕವಾಗಿ ಈ ಒಂದು ಸ್ಥಳೀಯ ಸಂಸ್ಥೆ ಅಂತ ಒಂದು ಗ್ರಾಮ ಪಂಚಾಯತಿ ಏನ್ ಕಾರ್ಯನಿರ್ವಹಿಸಬೇಕಂತ ಇದೆ, ಅದ್ರ ಪ್ರಕಾರ ತಾವೇನೊಂದು ಬೇಡಿಕೆ ಪಟ್ಟಿ ಕೊಟ್ಟಿದ್ರೆ ಅದನ್ನ ನಾವು ಹಂತ ಹಂತವಾಗಿ ಮುಂಬರುವ ಒಂದು ಕ್ರಿಯಾ ಯೋಜನೆಯಲ್ಲಿ ಸರ್ಕಾರ ನೀಡ್ತಕ್ಕಂಥ ಅನುದಾನವನ್ನ ಅನುದಾನವನ್ನು ಬಳಸಿಕೊಂಡು ತಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳಿ ಈ ಒಂದು ಸಭೆಯಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ.
ಉಪಪ್ರಾಂಶುಪಾಲ ರವೀಂದ್ರನಾಥ್ ಮಾತನಾಡಿ, ವಿದ್ಯಾರ್ಥಿಗಳು ಪ್ರಶ್ನಿಸುವ ಮೂಲಕ ವಿಷಯಗಳನ್ನು ತಿಳಿದುಕೊಂಡು ತಮ್ಮ ಜ್ಞಾನಾರ್ಜನೆಯನ್ನ ಹೆಚ್ಚಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪುಟ್ಟತಾಯಮ್ಮ, ಉಪಾಧ್ಯಕ್ಷ ಭರತ್ ಗೌಡ, ಸದಸ್ಯರಾದ ಕಲ್ಪನಾ, ಪೂರ್ಣಿಮಾ, ಎಸ್ಡಿಎಂಸಿ ಅಧ್ಯಕ್ಷ ಶಿವಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.